ಹಾಯ್ ಎಲ್ರಿಗೂ ನಮಸ್ತೆ. ನಾನು ಮಾತಾಡ್ತಿದ್ದೀನಿ Shivakumar GC from GCS Kannada channel. ಸ್ನೇಹಿತರೆ, ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಎಂಬ ಗ್ರಾಮದಲ್ಲಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ರಥೋತ್ಸವವನ್ನು ಅದ್ಧೂರಿಯಾಗಿ ನಡೆಯುತ್ತಿದೆ. ಅದನ್ನು ವೀಕ್ಷಿಸೋಣ ಬನ್ನಿ. ನೋಡಿ ಗೈಸ್, ಎಲ್ಲ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಪುಣ್ಯಕ್ಷೇತ್ರ ನಾಯಕನಹಟ್ಟಿಯಲ್ಲಿ. ಇಲ್ಲಿ ಏನಪ್ಪ ಅಂತಂದರೆ 4-5 ಕಿಲೋಮೀಟ್ರ್ ಜಾಮ್ ಆಗಿರುತ್ತೆ. ಆದ್ದರಿಂದ ಬಸ್ ಆಗಲಿ ಟೆಂಪೋಗಳಾಗಲಿ ಬಿಡಲ್ಲ, ಖಾಲಿ ಆಟೋ, ಕಾರು, ಸಣ್ಣ ಪುಟ್ಟ ವೆಹಿಕಲ್ಸ್ ಮಾತ್ರ ಓಡಾಡ್ತಿರ್ತವೆ. ಅದರೆಲ್ಲ ಹಂಗೆ ವಾಕ್ ಮಾಡ್ಕೊತ ಹೋಗ್ತಾ ಇದ್ವಿ. ತುಂಬ ಆಟೋಗಳೆಲ್ಲ ಓಡಾಡ್ತಿದೆ, ತುಂಬ ಟ್ರಾಫಿಕ್ ಜಾಮು. ಒಂದು 3-4 ಕಿಲೋಮೀಟ್ರಿಂದನೂ ವಾಕಬಲ್ ಮಾಡ್ತಾರೆ ಜನ. ಚೆನ್ನಾಗಿರುತ್ತೆ ಒಂಥರ ಪಾದಯಾತ್ರೆ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ಇನ್ನೇನು ದೇವಸ್ಥಾನ ನಿಯರ್ ಬೈ ಇದ್ದೀವಿ ನಾವು, ಹಾಗೆ ವಾಕಬಲ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೈಡಲ್ಲೆಲ್ಲ ಅಂಗಡಿಗಳು ಎಲ್ಲನೂ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ ಜಾತ್ರೆ. ನೀವು ಒಂದ್ಸಲ ಬನ್ನಿ, ಬಂದು ಭೇಟಿಯಾಗಿ, ಚೆನ್ನಾಗಿರುತ್ತೆ. ದೇವಸ್ಥಾನ ಎಂಟ್ರಿ ಆದ್ವಿ ಇನ್ನೇನು. ನೋಡಿ, ಎಲ್ಲ ತುಂಬ ದೊಡ್ಡ ದೊಡ್ಡದಾಗಿ ಹೊಗೆ ಬರ್ತಿದೆ. ಅದು ಏನಂತ ಗೊತ್ತಾ ನಿಮಗೆ? ಹೊಗೆ ಅದು ತುಂಬ ಸ್ಪೆಷಲ್ ಇದೆ, ಮುಂದೆ ಸಂಚಿಕೆಯಲ್ಲಿ ಹೇಳ್ತೀನಿ ಬನ್ನಿ. ದೇವಸ್ಥಾನ ಎಂಟ್ರಿ, ಎಲ್ಲ ಕೊಬ್ಬರಿ ಎಲ್ಲ ಮಾರ್ತಿದ್ದಾರೆ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಅಂಗಡಿ ಎಲ್ಲ ಚೆನ್ನಾಗಿದೆ. ಚಿಕ್ಕ ಪುಟ್ಟ ಮಕ್ಕಳೆಲ್ಲ ಇದು ಮಾಡ್ತಾ ಇದ್ದಾರೆ ಜಾತ್ರೆಯಲ್ಲಿ. ದೇವಸ್ಥಾನ ಎಂಟ್ರಿ ಇದು ನೋಡಿ. ತುಂಬ ಜನ ಇಲ್ಲಿ ಕಾಯಿ ಹೊಡಿಲಿಕ್ಕೂ ಜಾಗ ಇರಲ್ಲ, ಆ ಥರ ಜನ ಇರ್ತಾರೆ. ದೊಡ್ಡ ದೊಡ್ಡದಾಗೆಲ್ಲ ಹೊಗೆ ಬರ್ತಿದೆ. ದೇವಸ್ಥಾನ ಸುತ್ತೆಲ್ಲ ಕವರ್ ಮಾಡ್ತಾ ಇದ್ದೆ ವಿಡಿಯೋನ. ಇಲ್ಲಿ ಹಂಗೆ ಮುಂದೆ ಹಣ್ಣು ಕಾಯಿ ಮಾಡಿಸಿದ್ವಿ. ಇಲ್ಲಿ ನೋಡಿ ಎಷ್ಟೊಂದು ಜನ ಅಲ್ಲಿ ಒಂದೊಂದು ಕಾಯಿಗೂ ಇಷ್ಟಂತ ತಗೊಂತಾರೆ ಹಣ್ಣು ಕಾಯಿ ಮಾಡಿಕೊಡ್ಲಿಕ್ಕೆ. ಅದು ಅವ್ರಿಗೆ ಸ್ಪೆಷಲ್ ಪರ್ಸನ್ಸ್ ಇರ್ತಾರೆ, ನಾವೆಲ್ಲ ಹಂಗೆ ಮಾಡ್ಕೊಳಕ್ಕೆ ಬರಲ್ಲ. ಅವ್ರ ಕೈಯಲ್ಲೇ ಕೊಟ್ಟು ಹಣ್ಣು ಕಾಯಿ ಮಾಡಿಸ್ಕೊಬೇಕು. ಒಂದು ಕಾಯಿ ಹೊಡ್ಕೊಟ್ರೆ 10 ರೂಪಾಯಿ 20 ರೂಪಾಯಿ ಇರುತ್ತೆ. ಇಲ್ಲಿ ಕೊಬ್ಬರಿ ನೋಡಿ. ಕೊಬ್ಬರಿ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಪುಣ್ಯ ಪಾಪ ಕಾರ್ಯಗಳೇನಾದರೂ ಇತ್ತಂದ್ರೂ ಈ ಕೊಬ್ಬರಿ ತಗೊಂಡು ಅಲ್ಲಿ ಅದು ಹೇಳಿದ್ನಲ್ಲ ಹೊಗೆ ಬರ್ತಿತ್ತಂತೆ, ಈ ಜಾಗದಲ್ಲಿ ಹೋಗಿ ಆ ಕೊಬ್ಬರಿ ಸುಟ್ಟರೆ ನಿಮ್ಮ ಪಾಪಗಳು, ನಿಮ್ಮ ಏನೋ ಕರ್ಮಗಳು ಏನಾದರೂ ಇದ್ರೂ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಜನರಲ್ಲಿ. ನೋಡಿ, ಇದು ಅಗ್ನಿಕುಂಡ ಇದೆ. ಈ ಅಗ್ನಿಕುಂಡದಲ್ಲಿ ಕೊಬ್ಬರಿ ಯಾಕಾರ ಹಾಕ್ತಿರ್ತಾರೆ. ಮತ್ತು ಆಮೇಲೆ ಕೊಬ್ಬರಿನ ಸೈಡಲ್ಲೇ ಸುಟ್ಟು ಅದನ್ನ ಬಟ್ಟಾಗಿ ಇಟ್ಕೊತಾರೆ. ಮತ್ತು ಅದು ಮನೆಗೂ ತಗೊಂಡೋಗ್ತಾರೆ. ಅಂದರೆ ಮನೆಗೆ ತಗೊಂಡೋದ್ರೆ ಒಳ್ಳೆಯದು ಅಂತ ಒಂದು ನಂಬಿಕೆ. ಅದೇ ನಂಬಿಕೆನ ಉಳಿಸ್ಕೊಂಡು ಹೋಗ್ತಿದ್ದಾರೆ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯವರು. ನೋಡಿ ಗಾಯ್ಸ್, ಇಲ್ಲಿ ಶಿವನ ದೇವಸ್ಥಾನ ಇದೆ. ಇಲ್ಲಿಂದ ತೇರು ಸ್ಟಾರ್ಟ್ ಆಗಿರುತ್ತೆ. ತೇರು ಸ್ಟಾರ್ಟ್ ಆಗಲೇ ಮುಂದೆ ಹೋಗ್ಬಿಟ್ಟಿತ್ತು, ನಾವು ಅಷ್ಟೊತ್ತಿಗೆ ಲೇಟ್ ಆಯಿತು. ಇಲ್ಲಿ ಜನ ಏನೋ ಹುಡುಕ್ತಿದ್ದಾರೆ ನೋಡಿ, ಏನು ಹುಡುಕ್ತಿರ್ಬೋದು ಗೆಸ್ ಮಾಡಿ ನೀವು. ಈ ಥರ ನೋಡಿ ತೇರಲ್ಲಿ ಕಾಣ್ತಿದೆ. ಇದು ಕರ್ನಾಟಕದಲ್ಲೇ ನಂಬರ್ 2 ಹೈಯೆಸ್ಟ್ ಹೈಟ್ ಇರೋ ತೇರು.
ಮೊದಲನೇದು ಬಂದ್ಬಿಟ್ಟು ಕೊಟ್ಟೂರು ತೇರು, ಇದು ಬಂದ್ಬಿಟ್ಟು ಎರಡನೇದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ತೇರು ನಾಯಕನಹಟ್ಟಿ. ಇಲ್ಲಿ ಎಷ್ಟು ತುಂಬ ಜನ ತುಂಬ ಅಫ್ಟೇರ್ಗಳೆಲ್ಲ ಹತ್ಬಿಟ್ಟು ನೋಡ್ತಾ ಇರ್ತಾರೆ. ಕೆಳಗಡೆ ಕಾಲಿಡೋಕ್ಕೂ ಜಾಗ ಇರೋದಿಲ್ಲ. ನೋಡಿ ಹೆಂಗಿದೆ, ತುಂಬ ಕಷ್ಟ ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ನನಗೆ 1 ಅವರ್ ಟೈಮ್ ಆಗಿದೆ ಆ ನೀರು ತೇರ ಹತ್ರ ಹೋಗೋಷ್ಟರಲ್ಲಿ. ಆದರೂ ಕಷ್ಟಪಟ್ಟು ಹೋದ್ವಿ. ನೋಡಿ ಅಲ್ಲಿ ಬಾಳೆಹಣ್ಣು ಹೆಂಗೆ ಎಸಿತಿದ್ದಾರೆ ತೇರಿಗೆ, ಸಖತ್ತಾಗಿರುತ್ತೆ. ನೀವು ಬನ್ನಿ ಒಂದು ಸಲ ನೋಡಿ. ಅಲ್ಲಿ ತೇರ ಹತ್ರ ಹೋದರೆ ಬಾಳೆಹಣ್ಣೆಲ್ಲ ತಲೆ ಮೇಲೆ ಬೀಳ್ತಾ ಇರುತ್ತೆ, ಬಾಡಿ ಬೀಳ್ತಾ ಇರುತ್ತೆ, ಸಖತ್ತಾಗಿ ಏಟನ್ನು ಬೀಳ್ತಿರುತ್ತೆ. ತುಂಬ ಎಸಿತಾ ಇರ್ತಾರೆ ಬಾಳೆಹಣ್ಣು, ಕೋಳಿ ಮರಿ ಎಲ್ಲ. ನೋಡಿ ಗೈಸ್, ಇದು ನಾಯಕನಹಟ್ಟಿ ತೇರು. ಅದೇ ದಿನಾಂಕ 26 ಮಾರ್ಚಲ್ಲಿ ನಡೀತು. ವಿಡಿಯೋ ಮಾಡಲು ಕಾರಣಾಂತರಗಳಿಂದ ಡಿಲೇ ಆಯಿತು, ಈಗ ಮಾಡಿದ್ದೀನಿ. ಚೆನ್ನಾಗಿರುತ್ತೆ, ಬನ್ನಿ ಒಂದು ಸಲ ಬಂದು ನೋಡಿ ನಾಯಕನಹಟ್ಟಿ ಜಾತ್ರೆ. ಮತ್ತು ವರ್ಷ ವರ್ಷ ಖಂಡಿತ ತಿಪ್ಪೇರುದ್ರಸ್ವಾಮಿ ನಿಮ್ಮನ್ನು ಕರೆಸೇ ಕರೆಸ್ತಾನನ್ನೋ ನಂಬಿಕೆ ನನಗಿದೆ. ಖಂಡಿತ ಬರ್ತೀರಾ ನೋಡ್ತೀರಾ ಅಂತ ವಿಡಿಯೋ ನಿಮಗೆ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching this video. Thank.